ಅದರಲ್ಲಿ ನಮ್ಮ ತಾಲೂಕು, ನಮ್ಮ ಕ್ಷೇತ್ರದಲ್ಲಿ ಸಹಿತ ಮೂರು ಹಾಸ್ಪಿಟಲ್ಗಳು, ಪಿ ಎಚ್ ಸಿಗಳನ್ನ ಪ್ರಾರಂಭ ಮಾಡ್ತಾ ಇದ್ದಾರೆ. ಮಲಟ್ಟು, ಮುರುಕುಂದ, ಮತ್ತೊಂದು ಪೋತನಾಳು, ಮೂರು ಕಡೆ. ಈ ರೀತಿಯಾಗಿ ಮತ್ತೆ ಪೋತನಾಳ ಹಾಸ್ಪಿಟಲ್ ಅಪ್ಗ್ರೇಡ್
Manvi ತಾಲೂಕಿನ ಹಲವೆಡೆ ಏಳು ಕೋಟಿ ಅಧಿಕ ಅನುದಾನದಡಿಯಲ್ಲಿ ಅಭಿವೃದ್ಧಿ ಕಾಮಗಾರಿಗಳಿಗೆ ಸಚಿವರು ಮತ್ತು ಶಾಸಕರು ಭೂಮಿ ಪೂಜೆ. Manvi ನಗರದ ವಾರ್ಡ್ ನಂಬರ್ ನಾಲ್ಕು ಮುಖ್ಯ ರಸ್ತೆಯಿಂದ ಆರ್ಜಿ ಕ್ಯಾಂಪ್ ಸಂಪರ್ಕ ಕಲ್ಪಿಸುವ ರಸ್ತೆಗೆ ಅಂದಾಜು ಒಂದು ಕೋಟಿ ರೂಪಾಯಿಗಳ ವೆಚ್ಚದ ಡಾಂಬರೀಕರಣ ಕಾಮಗಾರಿಗೆ ಕೊಡಗು ಉಸ್ತುವಾರಿ ಸಚಿವರು, ಸಣ್ಣ ನೀರಾವರಿ ಹಾಗೂ ವಿಜ್ಞಾನ ಮತ್ತು ತಂತ್ರಜ್ಞಾನ ಖಾತೆ ಸಚಿವರಾದ ಎನ್ ಎಸ್ ಬೋಸರಾಜ್ ಹಾಗೂ ಮಾನ್ವಿ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಜಿ ಹಂಪಯ್ಯ ನಾಯ್ಕ್ ಅವರು ಭಾನುವಾರ ಭೂಮಿ ಪೂಜೆ ನೆರವೇರಿಸಿದರು. ನಂತರ ತಾಲೂಕಿನ ಅಮರೇಶ್ವರ ಕ್ಯಾಂಪಿನಲ್ಲಿ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಪರಿಶಿಷ್ಟ ಜಾತಿ ಕಾಲೋನಿಯಲ್ಲಿ ಎಸ್ಸಿಪಿ ಯೋಜನೆಯಡಿಯಲ್ಲಿ ಐವತ್ತು ಲಕ್ಷ ರೂಪಾಯಿಗಳ ಸಿಸಿ ರಸ್ತೆ ಕಾಮಗಾರಿಗೆ ಭಾನುವಾರ ಚಾಲನೆ ಕೊಟ್ಟರು. ಅದೇ ರೀತಿ ಹಿರೇಕೊಟ್ನೆಕಲ್ ಗ್ರಾಮದಲ್ಲಿ ಸಿಆರ್ಐಎಫ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಮರು ಡಾಂಬರೀಕರಣ ಕಾಮಗಾರಿಗೆ ಹಿರೇಕೊಟ್ನೆಕಲ್ ಮತ್ತು ಬಾಗಲವಾಡ್ ಮುಖ್ಯ ರಸ್ತೆಗೆ ಸಂಪರ್ಕ ಕಲ್ಪಿಸುವ ರಸ್ತೆ ಅಭಿವೃದ್ಧಿ ಕಾಮಗಾರಿ ರಾಷ್ಟ್ರೀಯ ಹೆದ್ದಾರಿ ವಿಭಾಗ ಚಿತ್ರದುರ್ಗ ವಲಯ ಬೆಂಗಳೂರು ಇವರ ಅನುಷ್ಠಾನದ ಅಡಿಯಲ್ಲಿ ಕೈಗೊಂಡ ಆರು ಕೋಟಿ ರೂಪಾಯಿಗಳ ರಸ್ತೆ ಡಾಂಬರೀಕರಣ ಕಾಮಗಾರಿಗೆ ರವಿವಾರದಂದು ಶಾಸಕರು ಮತ್ತು ಸಚಿವರು ಚಾಲನೆ ನೀಡಿದರು. ಈ ವೇಳೆ ಜನಪ್ರಿಯ ಶಾಸಕರಾದ ಹಂಪಯ್ಯ ನಾಯ್ಕ್ ಸಾವ್ಕಾರ್ ಮತ್ತು ಸಚಿವರಾದ ಎನ್ ಎಸ್ ಬೋಸರಾಜ್ ಅವರು ಮಾತನಾಡಿ, ಕಾಮಗಾರಿಯು ಒಳ್ಳೆಯ ಗುಣಮಟ್ಟದಿಂದ ಕೂಡಿರಬೇಕು. ಯಾವುದೇ ಕಾರಣಕ್ಕೂ ಕಳಪೆ ಮಟ್ಟದ ಕಾಮಗಾರಿ ಕಂಡು ಬಂದಲ್ಲಿ ಗುತ್ತಿಗೆದಾರರನ್ನ ಕಪ್ಪು ಪಟ್ಟಿಗೆ ಹಾಕಲು ಶಿಫಾರಸು ಮಾಡುತ್ತೇನೆ ಎಂದು ಖಡಕ್ ಎಚ್ಚರಿಕೆಯನ್ನ ನೀಡಿದರು. ಈ ಸಂದರ್ಭದಲ್ಲಿ ಪಂಚ ಗ್ಯಾರಂಟಿಗಳ ಅಧ್ಯಕ್ಷರಾದ ಬಿ ಕೆ ಅಮರೇಶಪ್ಪ ವಕೀಲರು, ಎ ಬಾಲಸ್ವಾಮಿ ಕೊಡ್ಲಿ, ದೊಡ್ಡಬಸಪ್ಪ ಗೌಡ ಭೋಗವತಿ, ರುದ್ರಪ್ಪ ಅಂಗಡಿ ಮಾಲಿ ಪಾಟೀಲ್, ಕೋತೂರ್ ಚಂದ್ರಶೇಖರ್, ಮಹಾದೇವಪ್ಪ ಗೌಡ ಕಟಾಲಿ, ಬಸವರಾಜ್ ಪಾಟೀಲ್ ಅತ್ನೂರ್, ಜಿ ನಾಗರಾಜ್, ಮಾಂತೇಸ್ವಾಮಿ ರೌಡೂರು, ಸೈಯದ್ ಖಾಲಿದ್ ಖಾದ್ರಿ, ರಾಜಾ ಸುಭಾಷ್ ಚಂದ್ರ ನಾಯ್ಕ್, ಸತ್ತರ್ ಬಂಗ್ಲೆವಾಲೆ, ಹಿರೇಕೊಟ್ನೆಕಲ್ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾದ ಶೇಖರಪ್ಪ ಹಾಗೂ ಅಧ್ಯಕ್ಷರು, ಉಪಾಧ್ಯಕ್ಷರು, ಇನ್ನಿತರೆ ಸದಸ್ಯರು ಮತ್ತು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು, ಮುಖಂಡರು ಇದ್ದರು.
ಮಾಡಲಿಕ್ಕೆ ಇವತ್ತು ನಮ್ಮ ಶಾಸಕರು ಮತ್ತು ಇಲ್ಲಿ ಭಾಗವಹಿಸ್ತಕ್ಕಂಥ ಎಲ್ಲ ಮುಖಂಡರೆಲ್ಲ ಸೇರಿ ಇವತ್ತು ಅದನ್ನು ಶಂಕುಸ್ಥಾಪನೆ, ಅದೇ ಪೂಜಾ ಕಾರ್ಯಕ್ರಮ ನೆರವೇರಿಸಲಾಗಿದೆ. ಸೊ ಅಷ್ಟೇ, ಒಟ್ಟಾರೆ ಆದಷ್ಟು ಜಲ್ದಿ ಕೆಲಸ ಮುಗಿಸ್ಬೇಕು ಮತ್ತು ಉತ್ತಮ ರೀತಿಯಲ್ಲಿ ಮಾಡಬೇಕು. ಭಾಳ ಉತ್ತಮವಾದಂಥ, ಭಾಳ ಇಂಪಾರ್ಟೆಂಟ್ ರೋಡ್ ಇದು ನಮಗೆ. ಸಾಕಷ್ಟು ವೆಹಿಕಲ್ ತಿರುಗಾಡ್ತಕ್ಕಂಥದ್ದು.
ಹಾಗಾಗಿ ಇವತ್ತೊಂದು ಸಲ ಈ ಒಂಬತ್ತು ಕಿಲೋಮೀಟರ್ ನೀವು ಪೂರೈಸಿದ್ರೆ ಮುಂದಿನ ಸಲ ಮತ್ತು ಮುಂದೆ ಹೋಗಿ ಹಿರಿಯಣಿಗೆ ತನಕ ಮಾಡಬೇಕಾಗ್ತದೆ. ಬೇರೆ ಬೇರೆ ವಿವಿಧ ಕಾರ್ಯಕ್ರಮಗಳಲ್ಲಿ ಮಾಡಲಿಕ್ಕೆ ಅನುಕೂಲ ಆಗ್ತದೆ. ಹಾಗಾಗಿ ತಾವು ಕ್ವಾಲಿಟೇಟಿವ್ ಆಗಿ ಕೆಲಸ ಮಾಡ್ಬೇಕಂತೇಳಿ ಸಂದರ್ಭದಲ್ಲಿ ಹೇಳ್ತೀನಿ. ಹಾಂ, ನಿಮ್ಮ ನ್ಯಾಷನಲ್ ಹೈವೇ ಸ್ಟ್ಯಾಂಡರ್ಡ್ನಲ್ಲೇ ಮಾಡಬೇಕಾಗ್ತದೆ. ಸರಿಯಾದ ರೀತಿಯಲ್ಲಿ ಮಾಡಿದರೆ ಭಾಳ ವರ್ಷ ಬಾ ಬಾಳ್ತದೆ. ಈಗ ಮುಖ್ಯ ರಸ್ತೆ ಸಹಿತ ಈಗಾಗಲೇ ನಿಮ್ಗೆ ಗೊತ್ತಿದೆ, ಈಗಾಗಲೇ ಆ ಭಾಗದಲ್ಲಿ ಮಾನ್ವಿಲಿಂದ ಈಗಾಗಲೇ ಏಳ್ನೂರು ಮೈಲ್ ತನಕ ಕಾಮಗಾರಿ ರಾತ್ರಿ ಹಗಲು ಮಾಡ್ತಾ ಇದ್ದಾರೆ. ಮಾರ್ಚ್ ಒಳಗಾಗಿ ಮಾನ್ವಿ ತನಕ ಕಂಪ್ಲೀಟ್ ಆಗ್ತದೆ. ಮಾರ್ಚ್ ಆದಮೇಲೆ ಮಾನ್ವಿಲಿಂದ ಈಗ ಪೋತನಾಳವರೆಗೂ ಸಹಿತ ರೋಡ್ ಮಾಡ್ತಾರೆ. ಹಾಗಾಗಿ ರಸ್ತೆಗಳು ವಿವಿಧ ತಾಲೂಕದಲ್ಲಿರ್ತಕ್ಕಂಥ ಅನೇಕ ರಸ್ತೆಗಳನ್ನ ಅಭಿವೃದ್ಧಿ ಮಾಡಲಿಕ್ಕೆ ಈಗಾಗಲೇ ನಮ್ಮ ಪಿ ಡಬ್ಲ್ಯೂ ಡಿ ಇಲಾಖೆಯಿಂದ ಇರ್ಬೋದು, ಸಿ ಆರ್ ಎಫ್ ಫಂಡ್ಲಿಂದ ಇರ್ಬೋದು, ಮತ್ತು ಆ, ನಮ್ಮ ಕೆ ಕೆ ಆರ್ ಡಿ ಬಿಲಿಂದ ಇರ್ಬೋದು, ಸಾಕಷ್ಟು ಹಣ ಹೋದ ವರ್ಷ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನಲ್ಲಿ ಸರ್ಕಾರ ಕೊಟ್ಟಿದೆ. ಮತ್ತು ಮೊನ್ನೆ ನಾಲ್ಕು ಸಾವಿರ ಕೋಟಿ ಕೆ ರಾಜ್ಯ ಸರ್ಕಾರ ಮತ್ತು ಮೊನ್ನೆ ಇಡೀ ರಾಜ್ಯದಲ್ಲಿರ್ತಕ್ಕಂಥ ಬೇರೆ ಬೇರೆ ಕಾಮಗಾರಿಗಳಿಗೆ ಈಗ ಆ, ಈಗಾಗಲೇ ರಿಲೀಸ್ ಆಗಿದೆ. ನಮ್ಮ ಕ್ಷೇತ್ರ ಸಹಿತ ಇಪ್ಪತ್ತು ಕೋಟಿ ಎಮ್ ಎಲ್ ಎ ಅವರಿಗೆ ಕೊಟ್ಟಿದ್ದಾರೆ. ಯಾ- ಬೇರೆ ಬೇರೆ ರಸ್ತೆಗಳಿಗೆ ಆಗಲೇ ಈಗಾಗಲೇ ಟೆಂಡರ್ ಸಹಿತ ಆಗಿದೆ.